ವಿಧಾನಸಭೆಯ ಚರ್ಚೆಯ ವೇಳೆಯಲ್ಲಿ ಇನ್ನು ಕಾಂಗ್ರೆಸ್ಗೆ ಬರುವಂತೆ ಬಿಜೆಪಿ ಶಾಸಕ ಬಿಪಿ ಹರೀಶ್ಗೆ ಡಿಸಿಎಂ ಡಿಕೆಶಿ ಓಪನ್ ಆಫರ್ ನೀಡಿದ್ದಾರೆ. ಭೈರನಪಾದ ಏತ ನೀರಾವರಿಯ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಇದ್ದಂತಹ ಹರಿಹರ ಶಾಸಕ ಬಿಪಿ ಹರೀಶ್ ಗಮನವನ್ನ ಸೆಳೆದರು. ನನ್ನನ್ನ ಜನರು ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ಆರಿಸಿ ಕಳಿಸಿದ್ರು, ಆದ್ರೆ ಅಧಿಕಾರ ಸಿಗ್ಲಿಲ್ಲ. ಈ ಯೋಜನೆ ಜಾರಿಯಾಗಲು ಆಡಳಿತದಲ್ಲೇ ಇರಬೇಕು. ನಮ್ಮ ಕ್ಷೇತ್ರದ ಯಾರೂ ಕೂಡ ರೂಲಿಂಗ್ ಪಾರ್ಟಿ ಇದ್ದಾಗ ಗೆದ್ದಿಲ್ಲ ಅಂತ ಹೇಳಿ ಹರೀಶ್ ಹೇಳಿದ್ದಕ್ಕೆ ಡಿಕೆಶಿ ನೀನೇ ಬಂದು ಈ ಕಡೆ ಕೂತ್ಕೋ, ಬೇಡ ಅಂದವರು ಯಾರು ಅಂತ ಹೇಳಿ ಮಾತನಾಡಿದ್ದಾರೆ.
ನೋಡಿ, 10 ನಿಮಿಷ ಮಾತಾಡಿದ್ರು. ಗಮನ ಸೆಳಿ ಅಂತ ಹೇಳಿದ್ರೆ ಇಲ್ಲಿ ಪಾಪ ತಪ್ಪೇನಿಲ್ಲ.
ಅವ್ರು ಯಾವಾಗಲೂ ಮಾತಾಡೋದಿಲ್ಲ ಪಾಪ, ಇವತ್ತು ಮಾತಾಡಿದ್ದಾರೆ.
ಅಲ್ಲ, ನೀವೇನು ಮಾತಾಡಿದ್ನ ತಪ್ಪು ಅಂತ ಹೇಳಲ್ಲ. ಎಷ್ಟು ಅವಕಾಶ ನಿಮ್ಗೆ ಕೊಟ್ರು ಅಂತ ಅವರೊಂದು ಬಹಳ ದುಗುಡವಾದ ಮಾತು ಹೇಳಿದ್ರು. 3 ಸತಿ ನಮ್ಮ MLA ಗೆದ್ರು ಬಸವರಾಜ್. ಅಲ್ಲಲ್ಲ ಅವರು, ಏ ಸುರೇಶ್ ಗೌಡ ಅಲ್ಲಿ ಕೇಳ ಪಾಪ, ಅದೇನ್ ಹೇಳ್ದ ಅಂದ್ರೆ, what Harish ಏನ್ ಹೇಳ್ದ ಅಂದ್ರೆ, ಒಂದ್ಸತಿ ದಳದವ್ರಿಗೆ ಗೆದ್ದು ಬಿಟ್ರು, ಒಂದ್ಸತಿ ಕಾಂಗ್ರೆಸ್ ಹಾಗೂ ವಿರೋಧ ಪಾರ್ಟಿ, ಈಗೂ ನಾ ವಿರೋಧ ಪಾರ್ಟಿ ಆಗ್ಬಿಟ್ಟಿದ್ದೀನಿ 3 ಕಡೆ.
ರೂಲಿಂಗ್ ಪಾರ್ಟಿಲಿ ಇದ್ರಲ್ಲ 2008ರಲ್ಲಿ ಹರೀಶ್ ಅವರು. ಕೇಳಿಸ್ಕೊಂಡೆ.
ಆಳ್ತ ಪಾರ್ಟಿಲಿ ಇದ್ದಿದ್ದು ಅಟ್ಲೀಸ್ಟ್ ನಮ್ ಕೆಲಸ ಕಾರ್ಯ ಆಗ್ತಿತ್ತು ಅನ್ನೋದು ನೋವು ಹೇಳುದು ನಂಬರ್ 1 ಅಲ್ವೇನಪ್ಪ? ಅದಕ್ಕೆ ಪರಿಹಾರ ನೀನೇ ಕಂಡು ಹಿಡ್ಕೋಬೇಕು.
ಜನಕ್ಕಿದೆ ಅಲ್ಲ, ನನಗಿಂತ ನಮ್ಮ ಕ್ಷೇತ್ರದ ಜನಕ್ಕಿದೆ.
ಅದೇ ಅದಕ್ಕೆ ಪರಿಹಾರ ನೀನೇ ಈ ಕಡೆಗೆ ಏನಾದ್ರು ಬರಕ್ಕೆ ಏನ್ ಮಾಡ್ಬೋದು ಅಂತ
ಮಾನ್ಯ ಅಧ್ಯಕ್ಷ, ನೀವು ಕಾಮಗಾರಿ ಮಾಡ್ಕೊಡ್ತೀವಿ ಅಂತ ಹೇಳಿ ಹಿಂಗೆ ಪಕ್ಷಾಂತರ ಮಾಡಬೇಕು ಅಂತೇಳಿ ಪರೋಕ್ಷವಾಗಿ ಹೇಳೋದಿದೆಯಲ್ಲ, ಇದು ಸರಿಯಲ್ಲ, ರಾಂಗ್.
ಅಲ್ಲ, ಅವ್ರು ಹೇಳಿದ್ದನ್ನು ಪ್ರಸ್ತಾಪಿಸಿದ ಅಷ್ಟೇ ಅವರು. ಅಲ್ಲ, ಅವ್ರು ಹೇಳಿದ್ದನ್ನು ಪ್ರಸ್ತಾಪಿಸಿದ್ದು,
ಅವ್ರು ಹೇಳಿದ್ದೇನು, ಇದು ನಿನ್ ಕೈಲೇ ಇದೆಯಪ್ಪ, ಈ ಕಡೆ ಏನಾರು ಬರಕ್ಕಾಗತ್ತಾ ಅಂತ ಒಂದು ಪರೋಕ್ಷವಾಗಿ ಕೊಟ್ರು.
ಅಲ್ಲ,
ಅವರ
ಇದು
ಈ ನೀವು ಚಾಕ್ಲೇಟ್ ಕೊಡ್ದಲೆ ಪೆಪ್ಪರ್ಮೆಂಟ್ ಕೊಡ್ದಲೆ ಕರೆದ್ರೆ ಹೆಂಗೆ?
ಸಮಸ್ಯೆ ಆಯ್ತು. ಸಚಿವರ
ಚಾಕ್ಲೇಟ್ ಕೊಟ್ಟು ಕರಿಬೇಕು ನೀವು.
ಉತ್ತರ ಕೊಡೋದ್ರಲ್ಲೂ ಹಿಂಗಾದ್ರೆ ಹೆಂಗೆ ಸರ್?
ಉತ್ತರ ಕೊಡಿ.
ಬರೀ ಆಫರ್, ಅದು ಆಫರ್ ಅಷ್ಟೇನೆ.
ಅವ್ರು ಹೇಳ್ತಾ ಇದಾರೆ. ಪಾಪ ಅವರು ವಿರೋಧ ಪಾರ್ಟಿಲಿ ಇದ್ಕೊಂಡು ಇದ್ಕೊಂಡು ಜನ ಏನು ಕೆಲಸ ಆಗಲ್ಲ ಅಂತ ಬೈತಾ ಇದ್ದಾರೆ. ಅದಕ್ಕೆ ಸೊಲ್ಯೂಷನ್ ಏನು? ಆಡಳಿತ ಪಕ್ಷದ ಬಗ್ಗೆ ಯೋಚನೆ ಮಾಡ್ಬೇಕು. ಆಯ್ತು, ನಿನ್ ಬಿಟ್ಟಿದ್ದಪ್ಪ ನನ್ಗೆ.